ನಾದಮಯ ಈ ಲೋಕವೆಲ್ಲ ಸ್ವರದಿಂದ ಗೋವಿಂದ ಆನಂದ ತಂದಿರಲು, ನಾದಮಯ ಈ ಲೋಕವೆಲ್ಲ. ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ ಮೃಗಗಳ ಕುಣಿತೆ ಖಗಗಳ ಕುಣಿತೆ, ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ ಮೃಗಗಳ ಕುಣಿತೆ ಖಗಗಳ ಕುಣಿತೆ. ಎಲ್ಲರಿಗೂ ಹೊಸ ವರ್ಷದ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೆಣ್ಕಣ್ಣಿಗೂ ಹೆಣ್ಣಿಗೂ ಏನು ಸ್ನೇಹವು, ಈ ಹೆಣ್ಣಿಗೂ ಪ್ರೀತಿಗೂ ಏನು ಬಂಧವು, ನೋಡಲು ಮೋಹಕ ಕೂಡಲು ಪ್ರೇರಕ ಏನು ಮಾಯವು, ಈ ಹೆಣ್ಣಿಗೂ ಕಣ್ಣಿಗೂ ಏನು ಸ್ನೇಹವು, ಈ ಹೆಣ್ಣಿಗೂ ಪ್ರೀತಿಗೂ ಏನು ಬಂಧವು.
ಸರಸಿ ಸರಸಿ ಚೆಲುವಿಗೆ ಅರಸಿ ಬಂದಳು ನನ್ನರಸಿ, ಕವನ ಕಾವ್ಯ ನಾಟ್ಯ ಗಮಕ ಕಲೆಗಳ ಸಿಂಗರಿಸಿ, ಕನಸು ಮನಸ್ಸು ಬದುಕು ಭ್ರಮೆಯ ನಡುವೆ ಸಂಚರಿಸಿ, ಮೌನದ ಒಡವೆ ಧರಿಸಿ ನಕ್ಕಳು ಒಲವನು ಸಿಂಪಡಿಸಿ, ಆಕಸ್ಮಿಕ ಎಂದಳೀ ಪ್ರೇಮಯೋಗ, ಅನಿರೀಕ್ಷಿತ ಅನಿಸದೇ ಪ್ರಣಯ ರಾಗ, ಸ್ವರ್ಗದಿ ವರ್ಷವು ಸೌಖ್ಯದಿ ಸಂಗವು ಏನು ಮಾಯವು. ಈ ಹೆಣ್ಣಿಗೂ ಪ್ರೀತಿಗೂ ಏನು ಸ್ನೇಹವು. ಸರಸಿ ಸರಸಿ ಚೆಲುವಿಗೆ ಅರಸಿ ನಂದಳು ನನ್ನರಸಿ, ಕವನ ಕಾವ್ಯ ನಾಟ್ಯ ಗಮಕ ಕಲೆಗಳ ಸಿಂಗರಿಸಿ, ಕನಸು ನನಸು ಬದುಕು ಭ್ರಮೆಯ ನಡುವೆ ಸಂಚರಿಸಿ, ಮೌನದ ಒಡವೆ ಧರಿಸಿ ನಕ್ಕಳು ಒಲವನು ಸಿಂಪಡಿಸಿ, ಆಕಸ್ಮಿಕ ಆಗದೇ ಪ್ರೇಮಯೋಗ, ಅನಿರೀಕ್ಷಿತ ಅನಿಸದೇ ಪ್ರಣಯ ರಾಗ, ಸ್ವರ್ಗದಿ ವರ್ಷವು ಸೌಖ್ಯದಿ ಸಂಗವು ಏನು ಮಾಯವು. ಈ ಹೆಣ್ಕಣ್ಣಿಗೂ ಹೆಣ್ಣು ಏನು ಸ್ನೇಹವು, ಈ ಹೆಣ್ಣಿಗೂ ಪ್ರೀತಿಗೂ ಏನು ಬಂಧವು.
పిన్నం నంబర్ ఉందా? నేను చేస్తాను మా పిన్నం చేసే చేస్తా పంపిస్తాను.
ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ಹಾಯ್ ಲೋಕೇಶ್, ನಿಮಗೂ ಕೂಡ ಹೊಸ ವರ್ಷದ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಡೋಣಿ ಸರ್ ಬಂದ್ರು, ಶಿವಾನಂದ್ ಸರ್ ಕೂಡ ಬಂದ್ರು. ನಮಸ್ಕಾರಗಳು ಗುರುಗಳೇ, ಶುಭವಾಗಲಿ, ಶುಭ ತರಲಿ, ಆರೋಗ್ಯ ತರಲಿ ಅಂತಿದ್ದಾರೆ. ಧನ್ಯವಾದಗಳು ಸರ್, ನಿಮಗೂ ಕೂಡ ಹೊಸ ವರ್ಷದ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
హలో చిన్న యాడ్ చిన్న
ಲೋಕೇಶ್ ಏನು ಇವಾಗ ಕಾಣಿಸ್ತಾನೆ ಇಲ್ಲ, ವಿಡಿಯೋ ಮಾಡ್ತಾ ಇಲ್ವಾ?
మా ఆయన ఫోన్ పోతాం లేదా అర్జెంట్ ఇంటికి వస్తానే ఆంధ్ర
ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ ಇದೆ ಸರ್ ಈಗ. ಬೆಂಗಳೂರಲ್ಲೂ ತುಂಬಾ ಜಾಸ್ತಿ ಆಗಿದೆ ಬಿಸಿಲು ಈ ಸಾರಿ.
నాకు వస్తే లేట్ అయిపోతుంది. లేట్ అయిపోయి ఇంకా రాలేదు. ఒకే రెండు గంటలు
ಗುರುಗಳೇ, ನನ್ನ ಮದುವೆ ಆಯಿತು, ಕ್ಷಮಿಸಿ ಹೇಳೋಕೆ ಆಗ್ಲಿಲ್ಲ. ಹೌದಾ?
ఆ,
ಊರಲ್ಲೇ ಇದ್ದೀರಾ ಹಾಗಾದ್ರೆ? ಬೆಂಗಳೂರಲ್ಲೇ ಇದ್ದೀರಾ?
ఒక ఐదు నిమిషాలు టైం సరే నేను మా ఆయన మా ఆయన ఫోన్ పోతానులే, కుయ్యకు కుయ్యకు అంట కవర్ లేకుండా పోతానులే మా ఆయనదే.
ಯಾವಾಗಾಯ್ತು ಮದುವೆ? ಗುರುಗಳೇ, ಇತ್ತೀಚೆಗೆ ನಿಮ್ಮ ವಿಡಿಯೋ ಬಹಳ ಕ್ಲಿಯರ್ ಬರುತ್ತಿವೆ.
దానికి నేను ఈడ ఉన్నాను.
ಆ, ಇದು ಕ್ಯಾಮ್ರಾ ಚೆನ್ನಾಗಿದೆ ಸರ್, ಇದು ತೊಗೊಂಡಿರೋದು Vivo Y two hundred mobile ಚೆನ್ನಾಗಿದೆ.
లేట్ అయిపోతుంది. పొద్దున్న లేట్ పొద్దున్న పొద్దున్న పోనా
ಅಂದರೆ ಫೋರ್ ಕೆ ಇಲ್ಲ ಇದರಲ್ಲಿ ವಿಡಿಯೋ ಮಾಡೋಕ್ಕೆ, ಫೋರ್ ಕೆ ಆಪ್ಷನ್ ಇಲ್ಲ, ಹೆಚ್ ಡಿ ಮಾತ್ರ ಬರುತ್ತೆ.
కూర్చుకున్న ఐటమ్ తీసుకోవాలని దానికి లేట్ అయిపోయా.
ಫೋರ್ ಕೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು.
దానికి దాంట్లో వచ్చేతోటికి ఇంకా అది ఇది యాభై రూపాయలు ముచ్చేతోటికి టైం అయిపోతుంది.
ಒನ್ ಮಂತ್ ಆಯಿತು. ಹೌದಾ? ಲವ್ ಮ್ಯಾರೇಜಾ? ಹಾಂ, ಲವ್ ಮ್ಯಾರೇಜ್ ಆದ್ರೇ ಆಗೋದು ಮದುವೆ ಈಗ, ಇಲ್ಲಾಂದ್ರೆ ಆಗೋಕೆ ಮದುವೆ ಆಗೋಕೆ ಅವಕಾಶನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಈಗ.
ఫోన్ చేస్తే మాట్లాడుతాను.
ಬೆಂಗಳೂರಲ್ಲೇ ಇದ್ದೀನಿ. ಹೌದಾ? ನಾನು ಫೋನು ಮಾಡಿಲ್ಲ, ನಾನು ಕೂಡ ಯೂಟ್ಯೂಬಲ್ಲಿ ಎಲ್ಲೂ ಕಾಣಿಸೋದು ಇಲ್ಲ. ನಾನು ನಿನ್ನೆ ಯಾವುದೋ ನಿನ್ನೆನ ಮೊನ್ನೆ ನೋಡಿದೆ ನಾನು ಚಾನಲ್ ನಿಮ್ದು ನೋಡ್ಬಿಟ್ಟು, ಇದೇನು ಏನಿಲ್ಲ ಚಾನಲಲ್ಲಿ ಆಕ್ಟಿವೇಶನ್ ಇಲ್ವಲ್ಲ ಅಂತ ಅನ್ಕೊಂಡೆ. ಅದರಲ್ಲೂ ವೆಂಕಟೇಶ್ವರ ದೇವಾಲಯ ಹೋಗುವ ಮುಂಚೆ ಆ ದೇವಾಲಯ ವಿಡಿಯೋ ಅದ್ಭುತ ಗುರುಗಳೇ ಅಂತಿದ್ದಾರೆ. ಹೌದಾ ಸರ್? ನಿಡೋಣಿ ಗುರುಗಳೇ ಎಂ ಎಲ್ ಅಂತ ಹೇಳ್ತಾ ಇದ್ದಾರೆ. ಹೆಸರು ತುಂಬಾ ಚೇಂಜ್ ಆಗಿದೆಯಲ್ಲ, ಅದಕ್ಕೆ ಚಾನಲ್ ಹೆಸರು ಚೇಂಜ್ ಇದೆ. ನಿಡೋಣಿ ಗುರುಗಳೇ ನಮಸ್ಕಾರ ಅಂತಿದ್ದಾರೆ. ಈಗ ಮನೆಯಿಂದ ಹೊರಟೆ ನಾನು, ಪೂಜೆ ಮಾಡ್ಬಿಟ್ಟು. ಅಂಗಡಿ ಇವತ್ತು ಮಧ್ಯಾಹ್ನದವರೆಗೂ ಇರುತ್ತೆ, ಎರಡು ಗಂಟೆಗೆ ಪೂಜೆ ಮಾಡಿ ನಮ್ಮ ಅಂಗಡಿ ಕೂಡ ಬಂದ್ ಮಾಡ್ತಾರೆ ಎರಡು ಗಂಟೆಗೆ.
హలో యాడనా?
ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆಯುವುದು. ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು. ಓಹೋ, ಜಿ ಎಂ ಎಲ್ ಸರ ಹೇಗಿದ್ದೀರಿ? ನವ ದಾಂಪತ್ಯ ಜೀವನ ಉದ್ಯಮ ಯಶಸ್ಸು ಆಗಲಿ, ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಶುಭ ತರಲಿ ಅಂತಿದ್ದಾರೆ ಶಿವಾನಂದ್ ಸರ್ ಅವರು. ಧನ್ಯವಾದಗಳು ಗುರುಗಳೇ ಅಂತಿದ್ದಾರೆ. ಭುವನೇಶ್ವರಿ ಮಾತೆ ಕೂಡ ಈಗ ವಿಡಿಯೋ ಮಾಡ್ತಿಲ್ಲ, ಅವ್ರೇನೋ ಕೆಲ್ಸಕ್ಕೆ ಹೋಗ್ತಾ ಇದ್ರಂತೆ ಇವಾಗ. ಈಗ ಅವ್ರ ಮನೆ ಏರಿಯಾ ಇವಾಗ ತ್ಯಾಗರಾಜ್ ನಗರ ಬರ್ತಾ ಇದೆ, ಬಸ್ಸು ಅಲ್ಲೇ ಹೋಗ್ತಾ ಇದೆ ಈಗ. ಈ ಲೈವ್ ನೋಡಿದರೆ ನನಗೆ ನಿಜವಾಗಿ ಪಯಣ ಮಾಡಿದ ಅನುಭವ ಆಗುತ್ತೆ, ನಿಮ್ಮ ಜೊತೆಲಿ ಪಯಣ ಮಾಡಿದ ಖುಷಿ ಅನಿಸುತ್ತೆ. ಆ, ಹೌದು ಸರ್, ನಾನು ಪ್ರಯಾಣ ಇಷ್ಟ ಆಗುತ್ತೆ, ಆದ್ರೆ ಸುಮ್ಮನೆ ಲೈವ್ ಮಾಡ್ತೀನಿ ಬಸ್ಸಲ್ಲಿ. ಇದು ಹೊರಗಡೆ ಎಲ್ಲಾದ್ರೂ ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ, ಅಲ್ಲಿ ಪ್ರಕೃತಿ ಸೌಂದರ್ಯ ಜೊತೆ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ.
అమ్మే మడుకున్నది అడిగితే
ಇನ್ನೂ ಅದು ತಿರುಪತಿ ಪಾದಯಾತ್ರೆ ಹೋಗಿ ಬಂದಿದ್ದು, ಅದು ವಿಡಿಯೋನೇ ಮಾಡಿಲ್ಲ ಸರ್. ಒಂದೊಂದಾಗಿ ಮಾಡ್ಬೇಕು ಬೇಗ ಬೇಗ.
సాహెబ్ బ్యాగ్
ನೋಡಲ್ಲಿ ನಿಂದ ಹೃದಯಲ್ಲಿ ನಿಂದ ನಾನು ಆ ಹಾ ಹಾ ಓ ಹಾ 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 ಹಾ.
ಹೂವಿಂದ ಬರೆದ ಕಥೆಯ ಮುಳ್ಳಿಂದ ಬರೆದೆ ನಾನು, ಹೂವಿಂದ ಬರೆದ ಕಥೆಯ ಮುಳ್ಳಿಂದ ಬರೆದೆ ನಾನು, ಆನಂದ ತರುವ ಮನಸ್ಸು. ಇದು ಚೆನ್ನಾಗಿದೆ ಹಾಡು. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ, ಹೊಸ ಆಸೆಯ ಕಡಲಲ್ಲಿ ತೇಲುತಿಹ ನವ ಜೋಡಿಗೆ ಸುಖವಾಗಲಿ, ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ, ಹೊಸ ಆಸೆಯ ಕಡಲಲ್ಲಿ ತೇಲುತಿಹ ನವ ಜೋಡಿಗೆ ಶುಭವಾಗಲಿ, ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಐ ಶ್ರಾವಣ ಮಾಸದ ತನ್ ತಂದ ಉಡುಗೊರೆ ಉಲ್ಲಾಸವ ತರಲಿ, ಆ ಮಂಜುನಾಥನ ಕೃಪಾ ಕಟಾಕ್ಷವು ಎಂದೆಂದು ನಿಮಗಿರಲಿ. ಒಂದೇ ವರುಷದ ಅವಧಿಯಲಿ, ಒಂದೇ ವರುಷದ ಅವಧಿಯಲಿ ಹಸು ಕಂದನು ಮಡಿಲಲಿ ನಗುತ್ತಿರಲಿ, ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ನನಗೆ ಇವತ್ತಿಗೂ ಕಾಡುವ ಕೊರಗು ಕೊರಗು ಇದೆ, ಅದು ಬೇಗ ಆಗಲಿ ಅಂತ ಈ ವರ್ಷ ದೇವರಲ್ಲಿ ಬೇಡುವೆ ಗುರುಗಳೇ. ನಿಮಗೆ ಒಂದಿಷ್ಟು ಬಿಡುವು ಸಿಗಲಿ, ನಿರಂತರ ದುಡಿಮೆಗೆ ಯಾಕೆ ದೇವರು ಕಣ್ಣು ತೆರೆದು ನೋಡುತ್ತಿಲ್ಲ, ಆ ಕೊರಗು ಇದೆ ಗುರುಗಳೇ, ಇವತ್ತು ಹೇಳಿದೆ. ಎಲ್ ಎಂ ಎನ್ ಸರ್ ಹೇಗಿದ್ದೀರಿ, ಶುಭವಾಗಲಿ ಅಂತಿದ್ದಾರೆ. ನಾನು ಮನೇಲಿ ಕೂರಕ್ ಆಗೋದಿಲ್ಲ ಸರ್ ಒಂದಿನನು, ನಂಗೆ ಯಾವಾಗಲೂ ನಾನು ಕೆಲಸದಲ್ಲಿ ಇದ್ರೇನೆ. ಕೆಲಸಕ್ಕೆ ಏನಾದ್ರು ರಜೆ ಹಾಕಿದ್ರೆ ನಾನು ಹೊರಗಡೆ ಹೋಗ್ಬೇಕು ಎಲ್ಲಾದ್ರು. ಮನೇಲಿ ಮಾತ್ರ ಕೂ ಕೂರಕ್ ಆಗೋದಿಲ್ಲ. ಅದು ಮುಂಚೆ ನಾನು ಅಭ್ಯಾಸ ಆಗ್ಬಿಟ್ಟಿದೆ ಆತರ. ಈ ಮೂರು ವಾರದ ಹಿಂದೆ ನಾನು ತಿರುಪತಿಗೆ ಹೋಗಿದ್ದೆ. ಮತ್ತೆ ನಾನು ಬರಲ್ಲ ಅಂತ ಹೇಳಿದ್ರು ನಮ್ಮ ಫ್ರೆಂಡ್ ಬಿಡ್ಲಿಲ್ಲ, ಕರ್ಕೊಂಡು ಹೋಗಿದ್ರು. ಎರಡು ದಿನ ರಜೆ ಹಾಕಿದ್ದೆ ಆಗ. ಎರಡು ದಿನ ತಿರುಪತಿ, ಮಾರನೇ ದಿನ ಕಾಳಹಸ್ತಿಗೆ ಹೋಗಿದ್ದೆ. ಎಲ್ ಎಂ ಎಲ್ ಸರ ಖುಷಿ ವಿಷಯ ತಿಳಿಸಿದ್ದೀರಿ ಅಂತ ಹೇಳ್ತಾ ಇದ್ದಾರೆ ಶಿವಾನಂದ್ ಸರ್ ಅವರು.
ಮಾಣಿಕ್ಯ ವೀಣಾ ಮುಪಲಾಲಯಂತಿ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ. ಆ ಮಾಣಿಕ್ಯ ವೀಣಾಮುಪಲಾಲಯಂತಿ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾತಂಗಕನ್ಯಾಂ ಮನಸಾ ಸ್ಮರಾಮಿ. ಏ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ. ಆ ಪುಂಡ್ರೇಕ್ಷುಪಾಶಾಂಕುಶ ಪುಷ್ಪಬಾಣಹಸ್ತೆ ನಮಸ್ತೆ ಜಗದೇಕ ಮಾತಃ. ಮಾತಾ ಮರಕತ ಶ್ಯಾಮಾ ಮಾತಂಗಿ ಮಧುಶಾಲಿನಿ. ಆ ಮಾತಾ ಮರಕತ ಶ್ಯಾಮಾ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಮಾತಾ ಮರಕತ ಶ್ಯಾಮಾ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತರಸಿಕೆ ಜಯ ಲೀಲಾ ಶುಕಪ್ರಿಯೇ.
ಸುಧಾ ಸಮುದ್ರಾಂತ ಹೃದ್ಯನ್ಮಣಿ ದ್ವೀಪ ಸಂರೂಢ ಬಿಲ್ವಾಟವಿ ಕಲ್ಪದ್ರುಮಾ ಕಲ್ಪ ಕಾದಂಬ ಕಾಂತಾರ ವಾಸಪ್ರಿಯೇ ಕೃತ್ತಿವಾಸಪ್ರಿಯೇ ಸರ್ವಲೋಕಪ್ರಿಯೇ ವಲ್ಲಕೀ ವಾದನ ಪ್ರಕ್ರಿಯಾಲೋಲ ತಾಲೀದಲ ಬದ್ಧ ತಾಟಂಕ ಭೂಷ ವಿಶೇಷಾನ್ವಿತೆ ಸಿದ್ಧ ಸಮ್ಮಾನಿತೆ ದೇವದೇವೇಶ ದೈತ್ಯೇಶ ಯಕ್ಷೇಶ ಭೂತೇಶ ವಾಗೀಶ ಕೋಣೇಶ ವಾಯುವಗ್ನಿ ಕೋಟೀರಮಾಣಿಕ್ಯ ಸಂಕೃಷ್ಟ ಬಾಲ ತಪೋತಾಮಲಾಕ್ಷಾರ ಸಾರುಣ್ಯ ಲಕ್ಷ್ಮೀ ಗೃಹೀತಾಂತ್ರಿ ಪದ್ಮದ್ವಯೇ ಅದ್ವಯೇ ರುಚಿನ ನವರತ್ನ ಪೀಠಸ್ಥಿತೆ ಸುಸ್ಥಿತೆ ಶಂಖ ಪದ್ಮದ್ವಯೋಪಾಶ್ರಿತೆ ಆಶ್ರಿತೆ ದೇವಿ ದುರ್ಗಾವಟು ಕ್ಷೇತ್ರ ಪಾಲಯುರುತೆ ಮತ್ತ ಮಾತಂಗ ಕನ್ಯಾ ಸಮೂಹಾನ್ವಿತೆ. ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾಗೂ ವರ್ಷ ವರ್ಷದ ಶುಭಾಶಯಗಳು. ನಮಸ್ಕಾರ ಡಾಕ್ಟರ್ ಸುನೀತಾ ಅವರೇ, ಎಲ್ರಿಗೂ ಧನ್ಯವಾದಗಳು. ಶಿಲ್ಪಾ ಅವರೇ ನಮಸ್ಕಾರಗಳು. ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ಟಾಪ್ ಬರ್ತಾ ಇದೆ, ಇಳಿತೀನಿ ನಾನು. ಬಸ್ಸಿಂದ ಇಳ್ದಾಯ್ತು, ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ.
ಬಿಸಿಲಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಮೆಸೇಜ್ಗಳು ಕಾಣಲ್ಲ, ಮೊಬೈಲ್ ಸ್ಕ್ರೀನಲ್ಲಿ ಕಾಣಿಸೋದಿಲ್ಲ ಬಿಸಿಲಲ್ಲಿ. ಸರಿ, ನಾನು ನನ್ನ ನೇರ ಪ್ರಸಾರ ಮುಕ್ತಾಯಗೊಳಿಸ್ತೀನಿ. ಎಲ್ಲ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ನೇರ ಪ್ರಸಾರದಲ್ಲಿ.